ತಿಂದು ಉಂಡು ಮನಗಿದ್ರೆ ಹಳ್ಳಿ ಜನ ಗೊರ್ಕೆ ನಿದ್ದೆ. ತಿಂದು ಉಂಡು ಮನಗಿದ್ರೆ ಹಳ್ಳಿ ಜನ ಗೊರ್ಕೆ ನಿದ್ದೆ. ತಿಂದು ಮನಗಿದ್ರೆ ಬೆಳಗ್ಗೆ ಎದ್ದು ನೇಗಿಲಿಡಿದ್ರೆ ಮೈ ಬೆವರು ಕೈಕಾಲು ನೋವು ಬಿಸಿಲು ಅನ್ನದೇ ತಿನ್ನದೇ ಕಷ್ಟದಿಂದ ದುಡಿಮೆ ಉಂಡು ಕೂಡಲೇ ನಿದ್ದೆ, ಬೇರೆ ಏನೂ ಇರಲ್ಲ ಮೆಂಡಲ್ಲಿ. ದುಡಿಮೆ ದುಡಿಮೆ ರೈತ, ಸರ್ಕಾರ ಆದೇಶ ಮಾಡಿ ರೈತರು ಪ್ರಾಣ ಉಳಿಸಿ. ಹಾಕಿರೋ ಬೆಳೆ ಬರಲ್ಲ, ಎಷ್ಟೋ ಲಾಸು ಆದ್ರೆ ಈ ಸಾ ಕುಡಿಯೋದು ರೈತ ಬದುಕಬೇಕು, ಸಾಯೋದು ಬೇಡ. ಸಾಕಾಗಿ ಬಂದು ನಿದ್ದೆ, ಮೋಸ ವಂಚನೆ ತಿಳಿಯೋದು, ಮೈಯಲ್ಲಿ ನೋವು. ತಿಂದು ಉಂಡು ಮನಗಿದ್ರೆ ಹಳ್ಳಿ ಜನ ಗೊರಕೆ ನಿದ್ದೆ. ತಿಂದು ಉಂಡು ಮನಗಿದ್ರೆ ಹಳ್ಳಿ ಜನ ಗೊರಕೆ ನಿದ್ದೆ.